ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಹೇಶ್. ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಲಾಸ್ಟ್ ಟೈಮ್ ನಾವು ಈ ಫಾಲ್ಸ್ಗೆ ಹೋಗಿದ್ವಿ. ಇದು ಮಳೆಗಾಲದಲ್ಲಿ ಹೋದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಸ್ವರ್ಗ ಅಂದರೆ ಇಲ್ಲೇ ನೋಡ್ಬೋದು ನೀವು, ಅಷ್ಟು ಚೆನ್ನಾಗಿದೆ. ಆ ಪ್ಲೇಸ್ ಇರ್ಬೋದು, ಆ ಒಂದು ಫಾಲ್ಸ್ ಬೀಳೋಂಥದ್ದು, ಆ ಸೌಂಡು, ಆ ಪ್ರಕೃತಿ ತುಂಬ ಬ್ಯೂಟಿಫುಲ್ ಆಗಿದೆ. ಒಂದ್ಸಲ ವಿಸಿಟ್ ಕೊಡಿ. ಇದು ಪ್ಲೇಸ್ ಎಲ್ಲಿದೆ ಅಂದರೆ ಬರಚುಕ್ಕಿ ಫಾಲ್ಸ್, ಶಿವನಸಮುದ್ರ. ಇದು ಚಾಮರಾಜನಗರ ಜಿಲ್ಲೆಯಲ್ಲಿ ಇರೋಂಥದ್ದು. ನಾವು ಸ್ನೇಹಿತರೆಲ್ಲ ಹೋಗಿದ್ವಿ. ಹಾಗಾಗಿ ಈ ಪ್ಲೇಸ್ಗೆ ಹೋದರೆ ನಿಜವಾಗ್ಲೂ ಅದು ವಾಪಸ್ ಬರಲಿಕ್ಕೆ ಮನಸ್ಸೇ ಆಗಲ್ಲ. ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು. ಮಳೆಗಾಲದಲ್ಲಿ ಹೆಚ್ಚು ನೀರು ಯಾವಾಗ ಬೀಳುತ್ತೆ ಅಂಥ ಟೈಮಲ್ಲಿ ಹೋಯ್ತು ಅಂದರೆ ನಿಜವಾಗ್ಲೂ ಅದ್ಭುತವಾದ ಒಂದು ದೃಶ್ಯ ಇದು. ಹಾಗಾಗಿ ವಿಸಿಟ್ ಕೊಡಿ ಒಂದು ಸಲ, ತುಂಬಾ ಚೆನ್ನಾಗಿದೆ. ಆ ಒಂದು ಫಾಲ್ಸ್ ಹೇಗಿದೆ ಅಂದರೆ ನಿಜವಾಗ್ಲೂ ಮಾತಲ್ಲಿ ವರ್ಣನೆ ಮಾಡಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ, ವೀಡಿಯೋಸ್ ಎಲ್ಲ ಇದೆ, ಮತ್ತು ನಿಮಗೆ ಆ ಒಂದು ಫೋಟೋಸ್ ಎಲ್ಲ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ಹೆಚ್ಚು ನೀರು ಇರಬೇಕಾದ್ರೆ ಭೇಟಿ ಕೊಡಿ, ಫ್ಯಾಮಿಲಿ ಒಂದು ಸಲ ಹೋಗಿದ್ದು ಬನ್ನಿ, ತುಂಬಾ ಖುಷಿಯಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲ್ ಇನ್ನೂ ಯಾರು ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರಂಥ ಸ್ನೇಹಿತರಿಗೆ thank you so much ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಒಂದು ಹೊಸ ವಿಚಾರವಾಗಿ ನಿಮಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ಸರ್ವೋಜನೋ ಸುಖಿನ ಭವಂತು. Thank you, take care, bye. ಎಲ್ಲರಿಗೂ ಕೂಡ ಬಾಯ್.